ನಮಸ್ಕಾರ ಎಲ್ಲರಿಗೂ. ನಮ್ಮ ಯೂಟ್ಯೂಬ್ ಚಾನಲ್ ಕಲಾತ್ಮಕ ಚಿತ್ರಣಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ನಾವು ಇಂದು ಆಪರೇಷನ್ ಸಿಂಧೂರ್‌ನಲ್ಲಿ ಭಯೋತ್ಪಾದಕ ಶಿಬಿರಗಳ ಮೇಲೆ ದಾಳಿ ಮಾಡಲು ಭಾರತ ಹ್ಯಾಮರ್ ಮತ್ತು ಸ್ಕಲ್ಪ್ ಅನ್ನು ಹೇಗೆ ಬಳಸಿತು ಎಂದು ತಿಳಿದುಕೊಳ್ಳೋಣ. ಪಾಕಿಸ್ತಾನ ಮತ್ತು ಪಾಕ್ ಆಕ್ರಮಿತ ಜಮ್ಮು ಮತ್ತು ಕಾಶ್ಮೀರದಲ್ಲಿನ ಭಯೋತ್ಪಾದಕ ಮೂಲಸೌಕರ್ಯಗಳ ಮೇಲೆ ದಾಳಿ ಮಾಡಲು ಭಾರತೀಯ ಸಶಸ್ತ್ರ ಪಡೆಗಳು ಬುಧವಾರ ಆಪರೇಷನ್ ಸಿಂಧೂರ್ ಅನ್ನು ಪ್ರಾರಂಭಿಸಿದೆ. ಪಾಕಿಸ್ತಾನ ಮತ್ತು ಪಿಒಕೆಯಲ್ಲಿನ ಭಯೋತ್ಪಾದಕ ಮೂಲಸೌಕರ್ಯದ ಮೇಲೆ ಬುಧವಾರ, ಅಂದರೆ ಮೇ 7, 2025 ಮಧ್ಯರಾತ್ರಿ ಆಪರೇಷನ್ ಸಿಂಧೂರ್ ಆರಂಭವಾಗಿದೆ. ಆಪರೇಷನ್ ಸಿಂಧೂರ್‌ನಲ್ಲಿ ಭಯೋತ್ಪಾದಕ ಶಿಬಿರಗಳ ಮೇಲೆ ದಾಳಿ ಮಾಡಲು ಭಾರತ ಹ್ಯಾಮರ್ ಮತ್ತು ಸ್ಕಲ್ಪ್ ಅನ್ನು ಬಳಸಿತು. ಈ ಕಾರ್ಯಾಚರಣೆಯಲ್ಲಿ ಭಾರತವು ಹೆಚ್ಚಿನ ನಿಖರತೆಯ ದೀರ್ಘ ಶ್ರೇಣಿಯ ದಾಳಿ ಶಸ್ತ್ರಾಸ್ತ್ರಗಳ ಸೂಟನ್ನು ಬಳಸಿತ್ತು. ಇವುಗಳಲ್ಲಿ ಸ್ಕ್ಯಾಲ್ಪ್ ಕ್ರೂಸ್ ಕ್ಷಿಪಣಿ, ಹ್ಯಾಮರ್ ನಿಖರ ಬಾಂಬ್ ಮತ್ತು ಅಡ್ಡಾಡುತ್ತಿರುವ ಯುದ್ಧ ಸಾಮಗ್ರಿಗಳು ಸೇರಿವೆ. ಬುಧವಾರ ಬೆಳಗಿನ ಜಾವ ಭಾರತವು ಪಾಕಿಸ್ತಾನ ಮತ್ತು ಪಾಕಿಸ್ತಾನ ಆಕ್ರಮಿತ ಕಾಶ್ಮೀರ ಪಿಒಕೆದಾದ್ಯಂತ ಭಯೋತ್ಪಾದಕ ಮೂಲಸೌಕರ್ಯಗಳನ್ನು ಗುರಿಯಾಗಿಸಿಕೊಂಡು ಮಿಲಿಟರಿ ಕಾರ್ಯಾಚರಣೆಯನ್ನು ಪ್ರಾರಂಭಿಸಿತು. ಆಪರೇಷನ್ ಸಿಂಧೂರ್ ಎಂಬ ಸಂಕೇತ ನಾಮ ಹೊಂದಿರುವ ಈ ಕಾರ್ಯಾಚರಣೆಯಲ್ಲಿ ವಾಯು, ನೌಕಾ ಮತ್ತು ಭೂ ಆಧಾರಿತ ಸ್ವತ್ತುಗಳ ತ್ರಿಸೇವೆಗಳ ನಿಯೋಜನೆ ಸೇರಿತ್ತು. 2019ರಲ್ಲಿ ಬಾಲಾಕೋಟ್ ಕಾರ್ಯಾಚರಣೆಯ ನಂತರ ಭಾರತ ನಡೆಸಿದ ಅತ್ಯಂತ ವಿಸ್ತಾರವಾದ ಗಡಿಯಾಚೆಗಿನ ನಿಖರ ದಾಳಿ ಇದಾಗಿದೆ. ಏಪ್ರಿಲ್ 22ರಂದು ಜಮ್ಮು ಮತ್ತು ಕಾಶ್ಮೀರದ ಪಹಲ್ಗಾಮ್‌ನಲ್ಲಿ ನಡೆದ ಭಯೋತ್ಪಾದಕ ದಾಳಿಗೆ ಪ್ರತಿಕ್ರಿಯೆಯಾಗಿ ಈ ಕಾರ್ಯಾಚರಣೆ ನಡೆಸಲಾಯಿತು. ಇದರಲ್ಲಿ ಭಾರತೀಯ ನೌಕಾಪಡೆಯ ಅಧಿಕಾರಿ ಮತ್ತು ನೇಪಾಳಿ ಪ್ರಜೆ ಸೇರಿದಂತೆ 26 ನಾಗರಿಕರು ಸಾವನ್ನಪ್ಪಿದರು. ದಾಳಿಕೋರರು ಪಾಕಿಸ್ತಾನ ಮೂಲದ ಲಷ್ಕರ್ ಎ ತೈಬಾ ಯೊಂದಿಗೆ ಸಂಪರ್ಕ ಹೊಂದಿದ್ದರು. ಇದು ಪಾಕಿಸ್ತಾನ ಸರ್ಕಾರದಿಂದ ಲಾಜಿಸ್ಟಿಕಲ್ ಮತ್ತು ಆರ್ಥಿಕ ಬೆಂಬಲವನ್ನು ಪಡೆಯುತ್ತಿದೆ ಎಂದು ಆರೋಪಿಸಲಾಗಿದೆ. ಆಪರೇಷನ್ ಸಿಂಧೂರ್‌ನಲ್ಲಿ ಬಳಸಲಾದ ಶಸ್ತ್ರಾಸ್ತ್ರಗಳು. ಈ ಕಾರ್ಯಾಚರಣೆಯಲ್ಲಿ ಭಾರತವು ಹೆಚ್ಚಿನ ನಿಖರತೆಯ ದೀರ್ಘ ಶ್ರೇಣಿಯ ದಾಳಿ ಶಸ್ತ್ರಾಸ್ತ್ರಗಳ ಸೂಟನ್ನು ಬಳಸಿತ್ತು. ಅವುಗಳಲ್ಲಿ ಸ್ಕ್ಯಾಲ್ಪ್ ಕ್ರೂಸ್ ಕ್ಷಿಪಣಿ, ಹ್ಯಾಮರ್ ನಿಖರ ಬಾಂಬ್ ಮತ್ತು ಅಡ್ಡಾಡುತ್ತಿರುವ ಯುದ್ಧ ಸಾಮಗ್ರಿಗಳು ಸೇರಿವೆ. ಸ್ಕ್ಯಾಲ್ಪ್ ಅಥವಾ ಸ್ಟಾರ್ಮ್ ಶ್ಯಾಡೋ ಎಂದು ಕರೆಯಲ್ಪಡುವ ಸ್ಕ್ಯಾಲ್ಪ್ ಕ್ಷಿಪಣಿಯು ದೀರ್ಘ ಶ್ರೇಣಿಯ ವಾಯು ಉಡಾವಣಾ ಕ್ರೂಸ್ ಕ್ಷಿಪಣಿಯಾಗಿದ್ದು, 250 ಕಿಲೋಮೀಟರ್ಗಳಿಗಿಂತ ಹೆಚ್ಚಿನ ವ್ಯಾಪ್ತಿಯನ್ನು ಹೊಂದಿದೆ ಮತ್ತು ಆಳವಾದ ದಾಳಿ ಸಾಮರ್ಥ್ಯಗಳಿಗಾಗಿ ಇದನ್ನು ವಿನ್ಯಾಸಗೊಳಿಸಲಾಗಿದೆ. Hammer, highly agile modular munition extended range.
LET ಮತ್ತು ಜೈಷ್ ಎ ಮೊಹಮ್ಮದ್ ತರಬೇತಿ ಮತ್ತು ಲಾಜಿಸ್ಟಿಕಲ್ ಕೇಂದ್ರಗಳಾಗಿ ಬಳಸುತ್ತಿದ್ದ ಬಲವರ್ಧಿತ ಬಂಕರ್ಗಳು ಮತ್ತು ಬಹುಮಹಡಿ ಕಟ್ಟಡಗಳಂತಹ ಗಟ್ಟಿಯಾದ ಮೂಲಸೌಕರ್ಯಗಳನ್ನು ಹೊಡೆಯಲು ಹ್ಯಾಮರ್ ಸ್ಮಾರ್ಟ್ ಬಾಂಬನ್ನು ಬಳಸಲಾಗುತ್ತಿತ್ತು. ಹ್ಯಾಮರ್ ಒಂದು ನಿಖರ ನಿರ್ದೇಶಿತ ಸ್ಟ್ಯಾಂಡ್ ಆಫ್ ಯುದ್ಧ ಸಾಮಗ್ರಿಯಾಗಿದ್ದು, ಉಡಾವಣಾ ಎತ್ತರವನ್ನು ಅವಲಂಬಿಸಿ 50ರಿಂದ 70 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಗುರಿಗಳನ್ನು ಹೊಡೆಯುವ ಸಾಮರ್ಥ್ಯವನ್ನು ಹೊಂದಿದೆ. ಇನ್ನು ಅಡ್ಡಾಡುವ ಯುದ್ಧ ಸಾಮಗ್ರಿಗಳು. ಕಾಮಿಕೇಜ್ ಡ್ರೋನ್ಗಳು ಎಂದು ಕರೆಯಲ್ಪಡುವ ಅಡ್ಡಾಡುವ ಯುದ್ಧ ಸಾಮಗ್ರಿಗಳನ್ನು ಕಣ್ಗಾವಲು, ಗುರಿ ಸ್ವಾಧೀನ ಮತ್ತು ಟರ್ಮಿನಲ್ ಸ್ಟ್ರೈಕ್ ಪಾತ್ರಗಳಿಗಾಗಿ ನಿಯೋಜಿಸಲಾಗಿತ್ತು. ಈ ಡ್ರೋನ್ ವ್ಯವಸ್ಥೆಗಳು ಗುರಿ ಪ್ರದೇಶಗಳ ಮೇಲೆ ಸುಳಿದಾಡುತ್ತವೆ ಮತ್ತು ಸ್ವಯುತವಾಗಿ ಅಥವಾ ರಿಮೋಟ್ ಕಂಟ್ರೋಲ್ ಅಡಿಯಲ್ಲಿ ಬೆದರಿಕೆಗಳನ್ನು ಗುರುತಿಸುತ್ತವೆ ಮತ್ತು ಇದನ್ನು ನಿವಾರಿಸುತ್ತವೆ. ಗುರುತಿಸಲಾದ ಮತ್ತು ತಲುಪಿದ ಪ್ರಮುಖ ಗುರಿಗಳು. ಆಪರೇಷನ್ ಸಿಂಧೂರ್ ಸಮಯದಲ್ಲಿ 9 ಪ್ರತ್ಯೇಕ ಸ್ಥಳಗಳ ಮೇಲೆ ದಾಳಿ ನಡೆಸಲಾಯಿತು. ಅವುಗಳಲ್ಲಿ 4 ಪಾಕಿಸ್ತಾನದ ಮುಖ್ಯ ಭೂಭಾಗದಲ್ಲಿ ಮತ್ತು 5 ಪಾಕಿಸ್ತಾನ ಆಕ್ರಮಿತ ಕಾಶ್ಮೀರದಲ್ಲಿವೆ. ಯಾವುದೇ ಪಾಕಿಸ್ತಾನಿ ಮಿಲಿಟರಿ ಸ್ಥಾಪನೆಗಳನ್ನು ಗುರಿಯಾಗಿಸಿಕೊಂಡಿಲ್ಲ ಎಂದು ರಕ್ಷಣಾ ಸಚಿವಾಲಯ ತಿಳಿಸಿದೆ. ಬದಲಾಗಿ ನಿಷೇಧಿತ ಭಯೋತ್ಪಾದಕ ಗುಂಪುಗಳು ಕಾರ್ಯಾಚರಣೆ ಕೇಂದ್ರಗಳಾಗಿ ಬಳಸಿದ ಪರಿಶೀಲಿಸಿದ ಆಧಾರದ ಮೇಲೆ ಎಲ್ಲ ಸ್ಥಳಗಳನ್ನು ಆಯ್ಕೆ ಮಾಡಲಾಗಿದೆ. ಮುಂದಿನ ವಿಡಿಯೋದಲ್ಲಿ ಇನ್ನೂ ಹಲವು ಉಪಯುಕ್ತ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರುತ್ತೇವೆ. ಅಲ್ಲಿಯವರೆಗೂ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ. ಧನ್ಯವಾದಗಳು.